ಹಾಯ್ ನಮಸ್ಕಾರ ರೀಪ ಎಲ್ಲರಿಗೂ. ಜೋಳ ತಿಂದವ ತೋಳ, ಜೋಳ ತಿಂದ್ರೆ ಏನೆಲ್ಲ ಬೆನಿಫಿಟ್ಸ್ ಅದಾವ ಅಂತ ನಿಮಗೆ ಗೊತ್ತೈತಿ. ಯಾಕೆ ಜೋಳ ತಿಂದವ ತೋಳ ಅಂತಾರಂತಂದ್ರೆ ಅವ ಎಷ್ಟು ತಿಂದರೂ ಸಣ್ಣಗೆ ತೆಳ್ಳಗಿರ್ತಾನೋ ಮತ್ತು ಇದ್ರಾಗ ಭಾರಿ ಭಾರಿ ಬೆನಿಫಿಟ್ಸ್ ಇರ್ತಾವೆ. ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಬೆಳಿಗ್ಗೆ ಎದ್ದು ಕೂಡಲೇ ರೊಟ್ಟಿ ತಿನ್ನಲಿಲ್ಲ ಅಂತಂದ್ರೆ ಕೈಕಾಲ ಆಡಂಗಿಲ್ಲ. ಆ ಕ್ಯಾಟಗಿರಿ ಒಳಗೆ ನಾನು ಒಬ್ಬಾಕಿ ಅದೇನಿ. ಬಟ್ ದಿನಾನೂ ಜೋಳದ ರೊಟ್ಟಿ ಒಂದೊಂದು ಸತಿ ತಿನ್ನಕ್ಕೆ ಆಗೋದಿಲ್ಲ, ಅಂಥವ್ರ ಈ ಥರ ವೆರೈಟಿ ವೆರೈಟಿ ಮಾಡ್ಕೊಂಡು ತಿನ್ಬೋದು. ಇದ್ರಾಗ ಭಾರಿ ಬೆನಿಫಿಟ್ಸ್ ಇರ್ತಾವು. ಎಲ್ಲ ವೆಜಿಟೇಬಲ್ಸ್ ಹಾಕೇವಿ. ನಮ್ಮ ಉತ್ತರ ಕರ್ನಾಟಕದವ್ರು ಎಲ್ಲರೂ ಇದನ್ನು ಮಾಡ್ತಾರೆ. ಇದ್ರ ಹೆಸರು ತಾಲಿಪಟ್ಟು ಅಂತ ಹೇಳಿ. ಹೆಂಗೆ ಮಾಡೋದು, ಇದ್ರ ಬೆನಿಫಿಟ್ಸ್ ಏನಂತ ನೋಡೋನು. ಅದಕ್ಕಿಂತ ಮೊದಲ ನಿಮಗೆಲ್ಲರಿಗೂ ನನ್ನ ಚಾನಲ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ. ನಾನು ನೀವು ಮಾಡೋ ಎಲ್ಲ ಅಡುಗೆನೂ ಎಣ್ಣೆ ಇಲ್ದೆ ಹೆಂಗೆ ಮಾಡೋದು ತೋರಿಸ್ತನು, ಅದ್ರ ಬೆನಿಫಿಟ್ಸ್ ಹೇಳ್ತನು, ಮತ್ತು ಶುಗರ್ ಲೆವೆಲ್ ಹೆಂಗೆ ಕಡಿಮೆ ಮಾಡ್ಕೊಳ್ಳೋದು, ಥೈರಾಯ್ಡ್ ಹೆಂಗೆ ಕಡಿಮೆ ಮಾಡೋದು, ವೇಟ್ ಲಾಸ್ ಹೆಂಗೆ ಮಾಡೋದು ಅನ್ನೋದು ಹೇಳ್ತನು. ಈ ಮನೆ ಒಳಗೆ ಮಾಡುವಂಥ ಈ ಆಹಾರ ಪದ್ಧತಿಯಿಂದ ನಿಮ್ಮ ಆರೋಗ್ಯ ಹೆಂಗೆ ಇನ್ಕ್ರೀಸ್ ಆಕತ್ತೆ ಹೇಳ್ತನು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಕಡಿ ತನಕ ವೀಡಿಯೋ ನೋಡಿರಿ. ಫಸ್ಟ್ ನಮ್ಮ ಈ ತಾಲಿಪಟ್ಟು ಮಾಡೋಕೆ ಏನು ಬೇಕಂದ್ರೆ ಫಸ್ಟ್ ಜೋಳದ ಹಿಟ್ಟು ಬೇಕು, ಉಳ್ಳಾಗಡ್ಡಿ ಬೇಕು, ಮೂಲಂಗಿ, ಸೋರೆಕಾಯಿ, ಕ್ಯಾರೆಟು, ಸಬ್ಬಸ್ಗಿ ಸೊಪ್ಪ, ಮೆಂತ್ಯ ಸೊಪ್ಪ, ಕೊತ್ತಂಬರಿ, ಪುದೀನ ತೊಗೊಂಡೇನಿ. ಪುದೀನ ತೊಗೊಂಡಿಲ್ಲ, ಕೊತ್ತಂಬರಿ ತೊಗೊಂಡೇನಿ. ಮತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ, ಶುಂಠಿ ಮತ್ತು ಬೆಳ್ಳುಳ್ಳಿ ತೊಗೊಂಡೇನಿ. ನೀವು ಇದ್ರಾಗ ಬೇಕಾದಂಗೆ ತರಕಾರಿ ಮತ್ತು ವೆಜಿಟೇಬಲ್ಸ್ನ ವೇರಿಯೇಷನ್ ಮಾಡ್ಕೋಬೋದು. ಜೋಳದಿಂದ ಮಾಡೋದ್ರಿಂದ ಭಾರಿ ಬೆನಿಫಿಟ್ಸ್ ಅದಾವು. ಅದಕ್ಕೆ ನಾ ಇದನ್ನು ಜೋಳದ ಹಿಟ್ಟದಿಂದನ ಮಾಡತ್ತೀನಿ. ಆಲ್ಮೋಸ್ಟ್ ಎಲ್ಲರೂ ಮಾಡ್ತೇವಿ, ಬಟ್ ಈ ರೀತಿ ಮಾಡೋದ್ರಿಂದ ಏನು ಬೆನಿಫಿಟ್ಸ್ ಅದಾವ ಅನ್ನೋದು ನಮಗೆ ಗೊತ್ತಿರಂಗಿಲ್ಲ ಅಷ್ಟು. ಅದನ್ನು ತಿಳ್ಕೊತ ಹೆಂಗೆ ಮಾಡೋದತ್ತು ತಿಳ್ಕೊಳ್ಳೋಣ. ಫಸ್ಟ್ ಇಲ್ಲಿ ಒಂದು ಪಾತ್ರೆ ತೊಗೋತನು, ಅದಕ್ಕೆ ಜೋಳದ ಹಿಟ್ಟು ಹಾಕೋತನು. ಜೋಳದ ಹಿಟ್ಟು ಹಾಕೋತ ವೀಡಿಯೋದಾಗ ತೋರಿಸ್ದಂಗೆ ಸಬ್ಬಸ್ಗಿ ಸೊಪ್ಪ, ಮೆಂತ್ಯ ಸೊಪ್ಪ, ಕ್ಯಾರೆಟ, ಮೂಲಂಗಿ, ಸೋರೆಕಾಯಿ ಎಲ್ಲ ಒಂದೊಂದು ಒಂದೊಂದು ಐಟಮ್ ಹಾಕ್ತನು. ಸೊ ಐಟಮ್ ಹಾಕೋದ್ರಾಗನ ನಿಮಗೆ ಇದ್ರಾಗಿನ ಒಂದು ಮೇನ್ ಬೆನಿಫಿಟ್ ಏನಪ್ಪ ಅಂತಂದ್ರೆ, ಬ್ಯಾರೆ ಮಿಲೆಟ್ಸ್ಗಳಿಗೆ ಕಂಪೇರ್ ಮಾಡ್ದಂಗೆ ಈ ಮಿಲೆಟ್ಸ್ ಒಳಗೆ ಯಾವುದೇ ರೀತಿಯಾದಂಥ ಗ್ಲುಟೆನ್ ಕ್ವಾಂಟಿಟಿ ಇರಂಗಿಲ್ಲ. ಮೊದಲ ಶುಗರ್ ಇರಲಿ, ಬೇರೆ ಯಾವುದೇ ರೋಗ ಇರಲಿ, ನಮಗೆ ನಾವು ಗ್ಲುಟೆನ್ ಇದ್ದಿದ್ದ ಆಹಾರವನ್ನು ತಿನ್ನಬಾರ್ದು. ಗ್ಲುಟೆನ್ ಇದ್ದಿದ್ದ ಆಹಾರ ತಿಂದ್ರೆ ನಮ್ಮೊಳಗಿರುವಂಥ ಏನೇನು ಪ್ರಾಬ್ಲಮ್ಸ್ ಅದಲ್ಲ ಅವು ಎನ್ಹ್ಯಾನ್ಸ್ ಆಗ್ತಾವೆ, ಅಂದ್ರೆ ಡಬಲ್ ಆಗ್ತಾವೆ. ಅದಕ್ಕೆ ನಾವು ಯಾವಾಗಲೂ ಗ್ಲುಟೆನ್ ಇರಲಾರ್ದಂಥ ಆಹಾರವನ್ನು ತಿನ್ಬೇಕು. ಮತ್ತು ಬೇರೆ ಮಿಲ್ಲೆಟ್ಸಿಗೆ ಕಂಪೇರ್ ಮಾಡ್ರೆ ಇದ್ರಾಗ ಪ್ರೋಟೀನ್ ಇರ್ತೈತಿ, ಮತ್ತು ಇದನ್ನು ತಿನ್ನೋದ್ರಿಂದ ಭಾರಿ ಬೆನಿಫಿಟ್ಸ್ ಆಕ್ಕವು compare to other millets. So ಇದ್ರಾಗ ಮೇನ್ ಏನಪ್ಪ ಅಂತಂದ್ರೆ ಹೆಚ್ಚಿನ ಫೈಬರ್ ಅಂಶ ಇರೋದ್ರಿಂದ ನಮ್ದು ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ಒಳ್ಳೆ ಕೊಲೆಸ್ಟ್ರಾಲ್ನ ಹೆಚ್ಚು ಮಾಡೋಕೆ ಇಂಪಾರ್ಟೆಂಟ್ ಮಾಡ್ತೈತಿ. ಮತ್ತು ಸ್ಪೆಷಲಿ ಬಾಣಂತಿಯರು ಇರ್ತಾರಲ್ಲ, ಅವರು ಜೋಳದ ರೊಟ್ಟಿ ತಿನ್ನೋದ್ರಿಂದ ಏನಾಗ್ತೈತೆ ಅಂದ್ರೆ ವೇಟ್ ಗೇನ್ ಆಗಿರೋದು ವೇಟ್ ಲಾಸ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಬಟ್ ಯಾವುದೇ ರೀತಿಯಾದಂಥ ಪ್ರೋಟೀನ, ವಿಟಮಿನ್ಸ, ಮಿನರಲ್ಸ್ ಕಡಿಮೆ ಆಗ್ಲಾರ್ದ. ಅಷ್ಟೇ ಅಲ್ದ ಇದ್ರೊಳಗಿರುವಂಥ ಕಬ್ಬಿನ ಅಂಶದಿಂದ ನಮಗೆ ಹಿಮೋಗ್ಲೋಬಿನ್ ಕೂಡ ಇನ್ಕ್ರೀಸ್ ಆಗ್ತೈತಿ. ಒಂದಲ್ಲ ಎರಡಲ್ಲ ಸಾವಿರಾರು ಬೆನಿಫಿಟ್ಸ್ ಇರ್ತಾವೆ, ಮುಂದೆ ಹೇಳ್ಕೊತ ಹೋಗ್ಕುನು.
ಇಲ್ಲಿ ನೋಡಿ, ನಾ ಎಲ್ಲ ತರಕಾರಿ ಹಾಕ್ಕೊಂಡು ಎಣ್ಣೆ ಇಲ್ದಂಗೆ ಇದನ್ನು ಚಂದಂಗೆ ಕಲಸ್ಕೊನಿ. ಒಂದು ಹನಿನೂ ಎಣ್ಣೆ ಯೂಸ್ ಮಾಡ್ಲಾರ್ದನ ಇದನ್ನು ಆರಾಮ್ಸೆ ಎಲ್ಲರೂ ಮಾಡ್ಬೋದು, ಭಾರಿ ಟೇಸ್ಟೂ ಇರ್ತೈತಿ. ಮತ್ತು ಬಾರ್ಲಿ ಮತ್ತು ಅಕ್ಕಿಗೆ ಕಂಪೇರ್ ಮಾಡಿದ್ರೆ ಇದ್ರಾಗ ಜಾಸ್ತಿ ಅಂದ್ರೆ ಜಾಸ್ತಿ ಫೈಬರ್ ಇರ್ತೈತಿ. ಸೊ ಬಾರ್ಲಿನೂ ಭಾಳ ದೇಹಕ್ಕೆ ಒಳ್ಳೇದು, ಅದಕ್ಕೆ ಕಂಪೇರ್ ಮಾಡ್ರೆ ಇದು ಅದಕ್ಕಿಂತನೂ ಇದನ್ನು. ಮತ್ತು ಇದ್ರಾಗ ಹೆಚ್ಚು ಫೈಬರ್ ಇರೋದ್ರಿಂದ ಬೊಜ್ಜು, ಪಾರ್ಶ್ವವಾಯು ಮತ್ತು BP, ಹೃದಯ ಕಾಯಿಲೆ, ಮಧುಮೇಹದಿಂದ ಏನು ಸಫರ್ ಆಗ್ತಿರ್ತಾರಲ್ಲ ಅವರು ಎಲ್ಲ ಇವುಗಳಿಂದ ಕಡಿಮೆ ಆಗ್ತೈತಿ ಅಂತ ನಾನು ನಿಮಗೆ ಹೇಳತ್ತೇನೆ. ಅಷ್ಟೇ ಅಲ್ದನ ಜೀರ್ಣಕ್ರಿಯೆಗಿದು ಹೆಲ್ಪ್ ಮಾಡ್ತೈತಿ. ಮತ್ತು ಇವಾಗ ಲೂಸ್ ಮೋಷನ್ ಆದಾಗ ಹೊಟ್ಟೆ ಉಬ್ಬುದು, ಹೊಟ್ಟೆ ನೋವಾಗೋದು ಇದಾಗಿರ್ತೈತಲ್ಲ, ಅದು ಕಡಿಮೆ ಆಗ್ತೈತಿ. ಮತ್ತು ಯಾರಿಗೆಲ್ಲ ಕಾನ್ಸ್ಟಿಪೇಷನ್ ಐತಿ, ಅವ್ರು ಅಂದ್ರೆ ಮಲಬದ್ಧತೆ ಐತಿ, ಅದನ್ನೂ ಇದು ಕಡಿಮೆ ಮಾಡ್ತೈತಿ. Because ಇದ್ರಾಗ ಫೈಬರ್ ಕ್ವಾಂಟಿಟಿ ಭಾಳ ಐತಿ. ಗೋಧಿಗೆ ಕಂಪೇರ್ ಮಾಡ್ರೆ ಇದ್ರೊಳಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರೋದ್ರಿಂದ ಕ್ಯಾನ್ಸರ್ ಮತ್ತು ಬೇರೆ ಕಾಯಿಲೆಗಳ ಜೊತೆ ಇದು ಭಾರಿ ಕೆಟ್ಟ ಫೈಟ್ ಮಾಡ್ತೈತಿ. ಇದನ್ನು ಆಯುರ್ವೇದದೊಳಗೆ ಒಂದು ರೋಗ ನಿರೋಧಕವಾಗಿಯೂ ಯೂಸ್ ಮಾಡ್ತಾರೆ. ಸ್ಪೆಷಲಿ ಅನ್ನನಾಳದಂಥ ಇಂಥ ಪರ್ಟಿಕ್ಯುಲರ್ ಏನು ಕ್ಯಾನ್ಸರ್ಸ್ ಇರ್ತಾವಲ್ಲ, ಅದನ್ನು ಟ್ರೀಟ್ಮೆಂಟ್ ಮಾಡೋಕೆ ಇದನ್ನು ಭಾಳ ಯೂಸ್ ಮಾಡ್ತಾರೆ. ಮತ್ತು ಅಷ್ಟೇ ಅಲ್ಲದೆ ಇದ್ರಾಗ ಕ್ಯಾಲ್ಸಿಯಮ್, ಕಬ್ಬಿಣ, ಮೆಗ್ನೇಷಿಯಮ್, ರಂಜಕ, ಪೊಲೈಟ್ ಇಂಥ 108 ಡಿಫ್ರೆಂಟ್ ಡಿಫ್ರೆಂಟ್ ಮಿನರಲ್ಸ್, ವಿಟಮಿನ್ಸ್ಗಳು ಇರೋದ್ರಿಂದ ನಮ್ಮ ಚರ್ಮದ ಕಾಂತಿಗೆ ಇದು ಭಾಳ ಇಂಪಾರ್ಟೆಂಟ್. ಇದ್ರೊಳಗಿರೋ ಒಂದು ಪರ್ಟಿಕ್ಯುಲರ್ ಅಂಶದಿಂದ ಏನಪ್ಪ ಅಂತಂದ್ರೆ ರಕ್ತನಾಳದೊಳಗೆ ಏನು LDL ಅನ್ನೋದಿರ್ತೈತಲ್ಲ, ಅದನ್ನು ಕಡಿಮೆ ಮಾಡಿ ಬ್ಲಡ್ ವೆಸಲ್ಸಿಗೆ, ರಕ್ತನಾಳಗಳಿಗೆ ರಕ್ತ ಚಂದಂಗೆ ಹರಿಯುವಂಗೆ ಮಾಡ್ತೈತಿ. ಇದರಿಂದ ಪ್ಯಾಲೆಟ್ ಅಡಚಣೆ ಕಡಿಮೆಯಾಗಿ ನಮ್ಗೆ ಹೃದಯಾಘಾತ ಆಗೋ ಚಾನ್ಸಸ್ ಭಾಳ ಕಡಿಮೆ ಇರ್ತೈತಿ. ಇದು ಭಾರಿ ಇಂಪಾರ್ಟೆಂಟ್. ಅದಕ್ಕೆ ಹೇಳ್ತಾರು ಯಾರೆಲ್ಲ ಹಾರ್ಟ್ ಪೇಷಂಟ್ ಅದಿರಿ ಅಥವಾ ಡಯಾಬಿಟಿಕ್ ಅದಿರಿ ಜೋಳ ತಿನ್ರದ್. ಬಟ್ ನಮ್ಮ ಉತ್ತರ ಕರ್ನಾಟಕದ ಕಡೆ ಭಾಳ ಒಂದು ಮೂಢನಂಬಿಕೆ ಐತಿ, ಏನಂದ್ರೆ ಗೋಧಿ ತಿನ್ನಬೇಕು, ಜೋಳ ತಿನ್ನಬಾರ್ದು. ಅದು ಭಾರಿ ತಪ್ಪು ನಿರ್ಧಾರ. ಆ್ಯಕ್ಚುಲಿ ಡಯಾಬಿಟಿಕ್ ಇರೋರು ಗೋಧಿ ತಿನ್ನಕ್ಕೆ ಹೋಗ್ಬಾರ್ದು ನನ್ನ ಕೇಳೋದಾದ್ರೆ. ಯಾವಾಗರೇ ಒಮ್ಮೆ ಅಂದ್ರೆ ಓಕೆ, ಬಟ್ ಅದು ಆ್ಯಕ್ಚುಲಿ ತಿನ್ನಬಾರ್ದು. ಬಟ್ ಅದು ರಾಂಗ್ ಅಸಂಪ್ಷನ್ ಆಗಿಬಿಟ್ಟೈತಿ. ಹೀಗಾಗಿ ಏನಾಗ್ತೈತೆ ಅಂದ್ರೆ ಅವ್ರದ್ದು ಬ್ಲಡ್ ಶುಗರ್ ಲೆವೆಲ ಕಡಿಮೆ ಆಗೋದಿಲ್ಲ ಮತ್ತು ಅವರಿಗೆ ಭಾಳ ತ್ರಾಸ ಆಗ್ತೈತೆ. ಅಯ್ಯೋ ನಾ ಎಲ್ಲ ತಿನ್ನಕತ್ತೇನಿ ಆದರೂ ಕಡ್ಮಿನ ಆಗ್ವತ್ಲ ಅಂತ ಹಿಂಗೆ ಅನ್ಕೋತಿರ್ತಾರೆ. ನಾವು ರೈಟ್ ಫುಡ್ಡನ್ನ ರೈಟ್ ಟೈಮ್ದೊಳಗೆ ರೈಟ್ ಕ್ವಾಂಟಿಟಿ ತಿಂದ್ರೆ ಎಂಥ ರೋಗಗಳು ನಮ್ಮನ್ನು ಬಿಟ್ಟು ಹೋಕ್ಕವು. ಯಾಕಂದ್ರೆ ನಮ್ಮ ಅಡ್ಗೆ ಮನೆಯೊಳಗೆ ಸ್ಪೆಷಲಿ ನಮ್ಮ ಭಾರತದ ಏನು ಆಹಾರ ಪದ್ಧತಿ ಐತ್ಲ, ಇದ್ರೊಳಗೆ ಎಲ್ಲ ರೋಗಕ್ಕೂ ಔಷಧಿ ಐತಿ. ಅದನ್ನು ನಾವು ಕರೆಕ್ಟ್ ಟೈಮಿಗೆ ಕರೆಕ್ಟ್ ಕ್ವಾಂಟಿಟಿ ಒಳಗೆ ಯೂಸ್ ಮಾಡಕತ್ತಿಲ್ಲ ಅಷ್ಟೆ. ಯಾಕಂದ್ರೆ ನಮಗೆ ನಾಲೆಜ್ ಇಲ್ಲ. ಆ ನಾಲೆಜನ್ನ ನಾವು ಇವಾಗ ಎಲ್ಲರೂ ತಗೋಬೇಕಾಗೈತೆ. ಮೊದಲು ನಾನು ಹಿಂಗೆ ಇದ್ನಿ, ಬಟ್ ಯಾವಾಗ ನನ್ನ ಕುತ್ತಿಗೆಗೆ ಬಂತು, ಫಾರ್ ಎಕ್ಸಾಂಪಲ್ ನನಗೆ ಹುಷಾರು ತಪ್ಪಾಕೈತ್ಲ, ಅವಾಗ ನಾನು ಇದನ್ನು ಸ್ಟಾರ್ಟ್ ಮಾಡ್ಕೊನಿ.
ಹಿಂಗಾಗೇನ ಚಿಕ್ಕ ವಯಸ್ಸಿನಾಗ ಶುಗರ್ ಅಂತ ಮಾರಣಾಂತಿಕ ಕಾಯಿಲೆಗೆ ನಾನು ತುತ್ತಾದ್ರೂ ಅದನ್ನು ರಿವರ್ಸ್ ಮಾಡ್ಕೊಂಡು ಮತ್ತು ನನ್ನ ಲೈಫ್ನ ನಾನು ಬ್ಯಾಕ್ ಟು ಲೈಫ್ ತೊಗೊಂಬಂದೆ. ಇವಾಗ ಆರಾಮಾಗಿ ಹೆಲ್ದಿ ಜೀವನ ನಡ್ಸಾತೇನಿ. ಸಿ, ನಮ್ಮ ಪ್ಲೇಟ್ ಒಳಗೆ ನಾವು ಕಾರ್ಬೋಹೈಡ್ರೇಟ್ಸ್ ಎಷ್ಟು ತೊಗೊಂತೀವಲ್ಲ, ಅದ್ರ ಎರಡರಷ್ಟು ಪ್ರೋಟೀನ್ ಇರಬೇಕು, ಫೈಬರ್ ಇರ್ಬೇಕು. ಹೀಗಾಗಿ ನಾವು ರೈಟ್ ಪೋರ್ಷನ್ ಆಫ್ ಸಮತೋಲನ ಆಹಾರವನ್ನು ತಿನ್ನೋದು ಭಾಳ ಇಂಪಾರ್ಟೆಂಟ. ಈ ಇನ್ಫಾರ್ಮೇಷನ್ ನಿಮಗೆ ಭಾಳ ಯೂಸ್ಫುಲ್ ಆಗೈತೆ ಅನ್ಕೋತೇನಿ. ಮತ್ತು ನಾಳೆ ಹೊಸ ವೀಡಿಯೋಂದಿಗೆ ಮೀಟ್ ಆಗ್ತೇನೆ. ಅಲ್ಲಿವರೆಗೂ take care, love you all, bye.